A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜನತೆ ನೆಮ್ಮದಿಯಿಂದ ಬದುಕಲು ಪೊಲೀಸರು ಹಗಲಿರುಳು ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಜಿಲ್ಲಾಧಿಕಾರಿ ಟಿ. ಭೂಬಾಲನ್ ಹೇಳಿದರು. ವಿಜಯಪುರ ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಜಿಲ್ಲಾ ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಉತ್ತಮ ಸಮಾಜ ನಿರ್ಮಾಣದಲ್ಲಿ ಪೊಲೀಸರ ಕರ್ತವ್ಯ ಬಹಳ ಮುಖ್ಯವಾಗಿದೆ. ಪೊಲೀಸರು 24x7 ಕರ್ತವ್ಯ ಮಾಡುತ್ತಾರೆ. ಇನ್ನು ಪೊಲೀಸರು ಸಮಾಜ, ದೇಶಕ್ಕೆ, ರಾಜ್ಯಕ್ಕೆ ಮಾಡಿರುವ ಕಾರ್ಯವನ್ನು ಪ್ರತಿಯೊಬ್ಬರೂ ಸ್ಮರಿಸಬೇಕು ಎಂದರು. ಈ ವೇಳೆ ಎಸ್ಪಿ ಋಷಿಕೇಶ್ ಸೋನವಾಣೆ, ಜಿಲ್ಲಾ ಪಂಚಾಯತ್ ಸಿಇಒ ರಿಷಿ ಆನಂದ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಇದ್ದರು.
ತುಕಡಿಯ ನಾಯಕರು ಮುಖ್ಯ ಅತಿಥಿಗಳಿಗೆ ಎಲ್ಲ ಸದಸ್ಯರೊಂದಿಗೆ ವಂದನೆ ಅರ್ಪಿಸಿ ವೇದಿಕೆಯ ಮುಂಭಾಗದಿಂದ ಸಾಗಿ ಬರ್ತಿದ್ದಾರೆ.
ಲಕ್ಷ್ಮಣ ಬಾಗೇವಾಡಿ ಮತ್ತು ಇಂದು ಉಪ ವಿಭಾಗದ ನಾಲ್ಕನೆಯ ತುಕಡಿ ಸೀತಾರಾಮ್ ಲಮಾಣಿ ಪಿಎಸ್ಐ ಕೊರ್ತಿ ಪೊಲೀಸ್ ಠಾಣೆಯ ಪರವಾಗಿ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ಐದನೆಯ ತುಕಡಿಯ ನಾಯಕತ್ವ ವಿಶೇಷ ಘಟಕ MY Talawar PSI DCRB ಘಟಕ ವಿಜಯಪುರ. ಆರನೆಯ ತಂಡ ಮಹಿಳಾ ತಂಡ ಶ್ರೀಮತಿ ಜ್ಯೋತಿ ಕೋಟ್ ಪಿಎಸ್ಐ ಎಪಿಎಂಸಿ ಪೊಲೀಸ್ ಠಾಣೆ. ಮಹಿಳಾ ತಂಡದ ಹಿಂಭಾಗದಲ್ಲಿ 6 ತುಕಡಿಗಳನ್ನು ಮುನ್ನಡೆಸುವಂತೆ ಸಂಗೀತದ ನಿನಾದವನ್ನು ತದ್ದರಿಸಿರುವ ಪೊಲೀಸ್ ಕಾನ್ಸ್ಟೇಬಲ್ ಶ್ರೀ ಅರ್ಜುನ್ ಭಜಂತ್ರಿ ಎಆರ್ಎಸ್ಐ ವಿಜಯಪುರ ಇವರ ಮೇಲೆ ಪೊಲೀಸ್ ಧ್ವಜಗಳ ಬಿಡುಗಡೆ ಮತ್ತು ವಿತರಣೆಯ ಕಾರ್ಯಕ್ರಮ ನಡೀತಾ ಇದೆ. ಇದು ಬಹಳ ಮಹತ್ವಪೂರ್ಣವಾದ ದಿವಸವೆಂದು ಹೇಳಬಹುದು. ಪೊಲೀಸ್.
ಅಧಿಕಾರಿಗಳೇ, ಸಿಬ್ಬಂದಿಗಳೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಈಗ ಈ ದಿನದ ವಿಶೇಷತೆ ಏನಂದ್ರೆ, ಈಗ ಇದು ಧ್ವಜ ದಿನಾಚರಣೆ ಮತ್ತೆ ಪೊಲೀಸ್ ಕಲ್ಯಾಣ ದಿನಾಚರಣೆ ಎರಡಕ್ಕೆ ನಾವು ಸೇರಿ ಇದನ್ನು ಮಾಡ್ತಾ ಇದ್ದೀವಿ. 1984ನೇ ಸಾಲಿನ ಪೂರ್ವದಲ್ಲಿ ನವೆಂಬರ್ 2ರಂದು ಪೊಲೀಸ್ ಕಲ್ಯಾಣ ದಿನವೆಂದು ಮತ್ತೆ ಏಪ್ರಿಲ್ 2 ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗ್ತಿತ್ತು. ಆದರೆ 984ರಿಂದ ಈ ಎರಡು ಕಾರ್ಯಕ್ರಮಗಳನ್ನು ಒಗ್ಗೂಡಿಸಿ ಏಪ್ರಿಲ್ 2ರಂದು ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ಮತ್ತು ಪೊಲೀಸ್ ಕಲ್ಯಾಣ ದಿನಾಚರಣೆ ಎಂದು ಆಚರಿಸಲಾಗ್ತದೆ. ಏಪ್ರಿಲ್ 2ನೇ ದಿನದಂದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಈ ಸಮಾರಂಭಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಆಹ್ವಾನಿಸಲಾಗುತ್ತದೆ. ಈ ಶುಭ ದಿನದಂದು ನಮ್ಮನ್ನು ನಾವು ಹೆಚ್ಚು ಶ್ರದ್ಧಾಪೂರ್ವಕವಾಗಿ, ರಚನಾತ್ಮಕವಾಗಿ ಮತ್ತು ನಿಷ್ಠಾಪೂರ್ವಕವಾಗಿ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದು ಅವಶ್ಯಕವಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಸೇವೆಯಲ್ಲಿರುವ ಪೊಲೀಸ್ ಸಿಬ್ಬಂದಿಯ ವಿವಿಧ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಸಂಕಲ್ಪವನ್ನು ದೃಢಪಡಿಸಿಕೊಳ್ಳುವುದು ಹಾಗೂ ಪೊಲೀಸ್ ಇಲಾಖೆಯಲ್ಲಿ ಅನೇಕ ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಪೊಲೀಸ್ ಅಧಿಕಾರಿಗಳ ಮತ್ತು ಪೊಲೀಸ್ ಸಿಬ್ಬಂದಿಯವರ ಸೇವೆ ಮತ್ತು ತ್ಯಾಗವನ್ನು ನೆನಪಿಸಿಕೊಳ್ಳುವುದು ಇದಾಗಿರುತ್ತದೆ. ಪ್ರತಿ ವರ್ಷ ಧ್ವಜ ದಿನಾಚರಣೆಯ ಸಂದರ್ಭದಲ್ಲಿ ಪೊಲೀಸ್ ಧ್ವಜಗಳನ್ನು ಮಾರಿ ಹಣವನ್ನು ಸಂಗ್ರಹಿಸಲಾಗುತ್ತದೆ. ಸಂಗ್ರಹಗೊಂಡ ಹಣವನ್ನು ಸಂಪೂರ್ಣವಾಗಿ ನಿವೃತ್ತ ಪೊಲೀಸರ ಕ್ಷೇಮಾಭಿವೃದ್ಧಿಗೆ ಬಳಸಲಾಗುತ್ತದೆ. ಸೇವೆ ಅಧಿಕಾರಿ ಸಿಬ್ಬಂದಿಯವರ ಮತ್ತು ಅವರ ಕುಟುಂಬ ವರ್ಗದವರ ಅನುಕೂಲಕ್ಕಾಗಿ ವಿಜಯಪುರ ಜಿಲ್ಲಾ ಪೊಲೀಸ್ ಇಲಾಖಾ ವತಿಯಿಂದ ಈಗಾಗಲೇ ಹಲವಾರು ವೈವಿಧ್ಯವಾದ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅವುಗಳಲ್ಲಿ ಮುಖ್ಯವಾದದ್ದು Suvidha gas agency, police badminton shuttle court, ವ್ಯಾಯಾಮ ಶಾಲೆ, ವಾಚನಾಲಯ, ಪೊಲೀಸ್ ಸಿಬ್ಬಂದಿ ತಂಗುದಾಣ, ಪೊಲೀಸ್ ಆರೋಗ್ಯ ಕೇಂದ್ರ, ಬಯಲು ಚಲನಚಿತ್ರ ಮಂದಿರ, ಹಿಟ್ಟಿನ ಗಿರಣಿ, ಪೊಲೀಸ್ ಕ್ಯಾಂಟೀನ್, ಹೊಲಿಗೆ ಕೇಂದ್ರ, ಟೆನ್ನಿಸ್ ಕೋರ್ಟ್, ಪೊಲೀಸ್ ಸಮುದಾಯ ಭವನ. ವಿಜಯಪುರ ಜಿಲ್ಲಾ ಪೊಲೀಸ್ ಘಟಕದಲ್ಲಿ ಪೊಲೀಸ್ ಸಮುದಾಯ ಭವನದಲ್ಲಿ ಮದುವೆ, ಸೀಮಾಂತ ಮತ್ತು ಇತರ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಪೊಲೀಸ್ ಸಿಬ್ಬಂದಿಗಳು, ನಿವೃತ್ತ ಪೊಲೀಸ್ ಸಿಬ್ಬಂದಿಗಳು, ಸಾರ್ವಜನಿಕರಿಗೂ ಸಹ ಬಾಡಿಗೆ ರೂಪದಲ್ಲಿ ಅವಕಾಶ ಇದೆ. ಉದಾಹರಣೆಗೆ, ಸೇವೆಯಲ್ಲಿರುವ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗೆ ಮದುವೆ ಕಾರ್ಯಕ್ರಮಕ್ಕೆ 15,000, ಇತರ ಕಾರ್ಯಕ್ರಮಗಳಿಗೆ 6,000, ನಿವೃತ್ತ ಅಧಿಕಾರಿಗಳಿಗೆ ಸಿಬ್ಬಂದಿಗಳಿಗೆ ಮದುವೆಗೆ 20,000, ಇತರೆ ಕಾರ್ಯಕ್ರಮಗಳಿಗೆ 10,000 ಮತ್ತೆ ಸಾರ್ವಜನಿಕರಿಗೆ ಮದುವೆ ಕಾರ್ಯಕ್ರಮಕ್ಕೆ 30,000, ಇತರೆ ಕಾರ್ಯಕ್ರಮಗಳಿಗೆ 15,000 ಎಂದು ಬಾಡಿಗೆ ಅಂತ ತಗೊಳ್ಳಲಾಗುತ್ತದೆ. ಅದು ಸಮುದಾಯ ಭವನಕ್ಕೆ. ಅದೇ ರೀತಿ ಸಮುದಾಯ ಭವನದಲ್ಲಿರುವಂತ ಸೂಟ್ ರೂಮ್ ಮತ್ತೆ ಬೇರೆ ರೂಮ್ ಸಹ ಇದಾವೆ, ಅದಕ್ಕೆ ಸಹ 1000 ರೂಪಾಯಿ ಮತ್ತು 700 ರೂಪಾಯಿದಲ್ಲಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೆ ನೀಡಲಾಗ್ತದೆ. ವಿಜಯಪುರ ಡಿಆರ್ ಘಟಕದಲ್ಲಿ ಇರುವ ಪೊಲೀಸ್ ಅಧಿಕಾರಿಗಳ ಅತಿಥಿ ಗೃಹದಲ್ಲಿ ಸಹ ಪೊಲೀಸ್ ಅಧಿಕಾರಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಲಾಗುತ್ತದೆ. ಆರ್ಥಿಕ ವರ್ಷ 23-24ನೇ ಸಾಲಿನಲ್ಲಿ ಪೊಲೀಸ್ ಕಲ್ಯಾಣ ನಿಧಿಯಿಂದ ಈ ಕೆಳಕಂಡಂತೆ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಧನ ಸಹಾಯ ನೀಡಲಾಗಿದೆ. ವಿದ್ಯಾಭ್ಯಾಸಕ್ಕಾಗಿ 2,20,500, ವೈದ್ಯಕೀಯ ಸಹಾಯ 6,000, ಮರಣೋತ್ತರ ಸಹಾಯ 40,000, ಒಟ್ಟು 2,66,500 ರೂಪಾಯಿಗಳನ್ನು ಸಹಾಯ ನಿಧಿಯಿಂದ, ಪೊಲೀಸ್ ಕಲ್ಯಾಣ ನಿಧಿಯಿಂದ ನೀಡಲಾಗಿದೆ. ತಂದೆ ತಾಯಿಯವರಿಗೂ ಆರೋಗ್ಯ ಭಾಗ್ಯ ಯೋಜನೆಯಡಿಯಲ್ಲಿ ಒಟ್ಟು 402 ಜನ ವೈದ್ಯಕೀಯ ಚಿಕಿತ್ಸೆ ಪಡೆದಿರುತ್ತಾರೆ. ಪೊಲೀಸ್ ಕಲ್ಯಾಣ ನಿಧಿಯಲ್ಲಿ ಲಭ್ಯವಿರುವ ಹಣದ ವಿವರ. ನಮ್ಮಲ್ಲಿ ಬೆನೆವಲೆಂಟ್ ಫಂಡ್ ಪೊಲೀಸ್ ಕಲ್ಯಾಣ ನಿಧಿಯಲ್ಲಿ ಠೇವಣಿ.
ನಿವೃತ್ತ ಅಧಿಕಾರಿಗಳ ಸಿಬ್ಬಂದಿಗಳಿಗೆ, ಅವರ ಕುಟುಂಬದವರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಹಾಗೂ ಧ್ವಜ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿಕೊಳ್ಳುತ್ತೇನೆ. ನಮ್ಮ ದೇಶದಲ್ಲಿ ಬಹಳಷ್ಟು ಸಮಸ್ಯೆಗಳು, ಬಹಳಷ್ಟು ವಿಚಾರಗಳು ಇದ್ರೂ ಕೂಡ ಕಾನೂನನ್ನು ಅನುಷ್ಠಾನ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಯವರು ಹಗಲು ರಾತ್ರಿ ಕೆಲಸ ಮಾಡಿ ಸಾರ್ವಜನಿಕರು ನೆಮ್ಮದಿಯಿಂದ ಬದುಕಲು, ನೆಮ್ಮದಿಯಿಂದ ನಿದ್ರೆ ಮಾಡುವುದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಅನುಷ್ಠಾನ ಮಾಡುತ್ತಾ ಇದ್ದಾರೆ. ಪ್ರತಿ ವರ್ಷ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಇಂದ ಹಿಡಿದು DG and IGP ವರೆ ಬಹಳಷ್ಟು ಅಧಿಕಾರಿ ಸಿಬ್ಬಂದಿಗಳು ನಿವೃತ್ತಿ ಕೊಳ್ಳುತ್ತಾ ಇದ್ದಾರೆ. ಅವರ ನಿವೃತ್ತಿ ನಂತರ ಕೂಡ ಅವರ ಸೇವೆಯನ್ನು, ಅವರು ಏನು ಹತ್ತು ಹಲವಾರು ವರ್ಷಗಳು ಈ ದೇಶಕ್ಕೆ, ರಾಜ್ಯಕ್ಕೆ, ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಿದಾರೋ ಅದನ್ನು ಸ್ಮರಿಸಬೇಕು ಅಂತ ಹೇಳಿ ಈ ಒಂದು ಧ್ವಜ ದಿನಾಚರಣೆಯನ್ನು ಪ್ರತಿ ವರ್ಷ ಏಪ್ರಿಲ್ 2ನೇ ತಾರೀಕು ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಆಚರಿಸ್ತಾ ಇದೆ. ಈ ದಿನ ನಾವು ಪದವಿ ನಿವೃತ್ತಿ ಕೊಂಡಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಸೇವೆಯನ್ನು ನಾವು ಸ್ಮರಿಸಬೇಕಾಗುತ್ತೆ. ಅದರಲ್ಲಿ ಕೆಲವೊಂದು ಅಧಿಕಾರಿಗಳು ಸಿಬ್ಬಂದಿಗಳು ತಮ್ಮ ಕರ್ತವ್ಯ ಅವಧಿಯಲ್ಲಿ ಕೂಡ ಕರ್ತವ್ಯ ನಿಮಿತ್ತ ಕೆಲಸ ಮಾಡ್ತಾ ಇರುವಾಗ ಕೂಡ ಅಕಾಲ ಮರಣ ಹೊಂದಿರುವ ಘಟನೆಗಳು ಇರುತ್ತದೆ. ಅವರನ್ನು ಕೂಡ ನಾವು ತುಂಬಾ ಬೇಜಾರಿಂದ, ಹೆಮ್ಮೆಯಿಂದ ನಾವು ಸ್ಮರಿಸಬೇಕಾಗಿರುವುದು ನಮ್ಮ ಕರ್ತವ್ಯ ಆಗಿರುತ್ತದೆ. ಈ ಧ್ವಜ ದಿನಾಚರಣೆಯಲ್ಲಿ ಸಂಗ್ರಹಣ ಆಗುವ ನಿಧಿಯನ್ನು ಪೊಲೀಸ್ ಇಲಾಖೆಯ ನಿವೃತ್ತ ಅಧಿಕಾರಿ ಸಿಬ್ಬಂದಿಗಳ ಮತ್ತು ಅವರ ಕುಟುಂಬದವರ ಕಲ್ಯಾಣಕ್ಕಾಗಿ ಸದುಪಯೋಗ ಮಾಡಿಕೊಳ್ಳುತ್ತಾ ಇರುವುದು ತುಂಬಾ ಒಳ್ಳೆಯ ಒಂದು ವಿಚಾರವಾಗಿದೆ. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನು ಪೊಲೀಸ್ ಇಲಾಖೆಯ ಬಗ್ಗೆ ತುಂಬಾ ಹೆಮ್ಮೆಯಿಂದ ನಾನು ಹೇಳಿಕೊಳ್ತೀನಿ. ಯಾಕಂದ್ರೆ ಉಳಿದ ಇಲಾಖೆಯವರು ಉಳಿದ ನೌಕರರ ಬಗ್ಗೆ ಕೂಡ ಬಹಳಷ್ಟು ಕಾಳಜಿಯಿಂದ ಯೋಚನೆ ಮಾಡುವವರು ಪೊಲೀಸ್ ಇಲಾಖೆಯವರು. ಯಾಕಂದ್ರೆ ಪ್ರತಿ ವರ್ಷ ಈ ಹೇಗೆ ನಾವು ಪೊಲೀಸ್ ಧ್ವಜ ದಿನಾಚರಣೆ ಏಪ್ರಿಲ್ 2ಗೆ ಮಾಡ್ತೀವೋ, ಅದೇ ರೀತಿ ಮಾಜಿ ಸೈನಿಕರ ಧ್ವಜ ದಿನಾಚರಣೆ ಕೂಡ ಡಿಸೆಂಬರ್ 7ಗೆ ಮಾಡ್ತೀವಿ. ಅದರಲ್ಲಿ ಕೂಡ ಈ ತರ ನಾವು ನಿಧಿಯನ್ನು ಸಂಗ್ರಹಣೆ ಮಾಡ್ತೀವಿ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ 3 ವರ್ಷಗಳಲ್ಲಿ ಮಾಜಿ ಸೈನಿಕರ ಕಲ್ಯಾಣಕ್ಕಾಗಿ ಪ್ರತಿ ಇಲಾಖೆಗೆ ನಾವು ಗುರಿಯನ್ನು ಕೊಡ್ತೀವಿ. ಕಳೆದ 3 ವರ್ಷಗಳಲ್ಲಿ ತಮಗೆ ನೀಡಿರುವ ಗುರಿಗಿಂತ ಜಾಸ್ತಿ ನಿಧಿಯನ್ನು ಸಂಗ್ರಹಣೆ ಮಾಡಿ ನಮಗೆ ನೀಡಿರುವುದು ಪೊಲೀಸ್ ಇಲಾಖೆ. ಅದಕ್ಕಾಗಿ ನಾವು ಕಳೆದ ಡಿಸೆಂಬರ್ 7ರಂದು ಪೊಲೀಸ್ ಅಧೀಕ್ಷಕರಿಗೆ ನಾವು ಪ್ರಶಸ್ತಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅದು ತುಂಬಾ ಒಂದು ಹೆಮ್ಮೆಯ ವಿಚಾರವನ್ನು ನಾನು ಹೇಳಿಕೊಳ್ಳುತ್ತೇನೆ. ಅದಕ್ಕೆ ಪೊಲೀಸ್ ಇಲಾಖೆ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ನೆನಪಿಸಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರೇರಿತರಾಗಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಪೊಲೀಸ್ ಭವನದಲ್ಲಿ.
ಪ್ರಥಮ ತುಕಡಿ ತಮ್ಮ ಪರೇಡ್ ಕಮಾಂಡರ್ ಹಾಗೂ ಸೆಕೆಂಡ್ ಇನ್ ಕಮಾಂಡರ್ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ವೇದಿಕೆಯ ಮುಂಭಾಗ ಬರ್ತಿದ್ದಾರೆ.
ದಯವಿಟ್ಟು ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ.
ದ್ವಿತೀಯ ತುಕಡಿಯು ಕೂಡ ಮುಖ್ಯ ಅತಿಥಿಗಳ ವಂದನೆಯನ್ನು ಸಲ್ಲಿಸಿ ಮೊದಲನೇ ತುಕಡಿಯನ್ನ ಹಿಂಬಾಲಿಸ್ತಾ ಇದ್ದಾರೆ. ಮೂರನೆಯ ತುಕಡಿಯ ನಾಯಕರು ಮುಖ್ಯ ಅತಿಥಿಗಳಿಗೆ ಎಲ್ಲ ಸದಸ್ಯರೊಂದಿಗೆ ವಂದನೆಯನ್ನು ಸಲ್ಲಿಸಿ ವೇದಿಕೆಯ ಮುಂಭಾಗದಿಂದ ಸಾಗಿ ಬರ್ತಿದ್ದಾರೆ.
ಬಸವನ ಬಾಗೇವಾಡಿ ಮತ್ತು ಇಂಡಿ ಉಪ ವಿಭಾಗದ ನಾಲ್ಕನೆಯ ತುಕಡಿ ಸೀತಾರಾಮ್ ಲಮಾಣಿ PSI Horti police ಠಾಣೆಯ ಪರವಾಗಿ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ಐದನೆಯ ತುಕಡಿಯ ನಾಯಕತ್ವ ವಿಶೇಷ ಘಟಕ MY Talawar PSI DCRB ಘಟಕ ವಿಜಯಪುರ. ಆರನೆಯ ತಂಡ ಮಹಿಳಾ ತಂಡ ಶ್ರೀಮತಿ ಜ್ಯೋತಿ ಖೇತ್ PSI APMC police ಠಾಣೆ. ಮಹಿಳಾ ತಂಡದ ಹಿಂಭಾಗದಲ್ಲಿ 6 ತುಕಡಿಗಳನ್ನು ಮುನ್ನಡೆಸುವಂತೆ ಸಂಗೀತದ ನಿನಾದವನ್ನು ಪ್ರತಿನಿಧಿಸಿರುವ ಪೊಲೀಸ್ ಮುಖ್ಯ ಶ್ರೀ ಅರ್ಜುನ್ ಭಜಂತ್ರಿ ARSI Vijayapura ಇವರ
ಕಮಾಂಡರ್ ಅವರ ಆದೇಶದ ಮೇರೆಗೆ ಮತ್ತೊಮ್ಮೆ ಎಲ್ಲ 6 ತುಕಡಿಗಳು ಕೂಡ ವೇದಿಕೆಯ ಮುಂಭಾಗ ಆಗಮಿಸಿ ಮುಖ್ಯ ಅತಿಥಿ.
ಅತಿಥಿಗಳಿಗೆ, ವರಿಷ್ಠರಿಗೆ ಗೌರವಪೂರ್ವಕ ವಂದನೆಯನ್ನು ಸಲ್ಲಿಸಿ ನಿರ್ಗಮನವನ್ನ ಮಾಡಿದ್ದಾರೆ. ಕಮಾಂಡರ್ ಆದೇಶದ ಮೇರೆಗೆ ಮತ್ತೊಮ್ಮೆ ಎಲ್ಲ ಆರು ತುಕಡಿಗಳು ಕೂಡ ವೇದಿಕೆಯ ಮುಂಭಾಗ ಆಗಮಿಸಿ ಮುಖ್ಯ ಅತಿಥಿಗಳಿಗೆ, ವರಿಷ್ಠರಿಗೆ ಗೌರವಪೂರ್ವಕ ವಂದನೆಯನ್ನು ಸಲ್ಲಿಸಿ ನಿರ್ಗಮನವನ್ನ ಮಾಡಿದ್ದಾರೆ.
ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇವರಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಈ ಕಾರ್ಯಕ್ರಮದ ರೂವಾರಿಗಳಾಗಿ ಸಲಹೆ ಸೂಚನೆಗಳನ್ನು ನೀಡಿದಂತ ಈ ಕಾರ್ಯಕ್ರಮ ಭಾಗವಹಿಸಿ ಕಾರ್ಯಕ್ರಮದ ಶೋಭೆಗೆ ಕಾರಣೀಭೂತರಾಗಿರುವ ಶ್ರೀ ಋಷಿಕೇಶ್ ಸೋನಾವಣೆ IPS ಮಾನ್ಯ ಪೊಲೀಸ್ ಅಧೀಕ್ಷಕರು ಬಿಜಾಪುರ ಜಿಲ್ಲೆ ಅವರಿಗೂ ಸಹ ವೈಯಕ್ತಿಕವಾಗಿ ಹಾಗೂ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸುವಂತಹ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಿಜಾಪುರ ಅವರಿಗೂ ಸಹ ಪೊಲೀಸ್ ಜಿಲ್ಲಾ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಿವೃತ್ತ SP ರವರಾದಂತಹ ಶ್ರೀ ಸನ್ಮಾನ್ಯ ಶ್ರೀ ಸುಭಾಷ್ ಗುಡಿಮನಿ ಸರ್, BT Chavan ಅವರು, ಆದ NS Kali sir, BY Belaguddi, NB Jadhav ಹಾಗೂ ಉಳಿದ ನಿವೃತ್ತ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೂ ಸಹ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಳೆದ 3 ದಿನಗಳ ಕಾಲ ಪಥಸಂಚಲನದ ಪೂರ್ವಾಭ್ಯಾಸವನ್ನು ಮಾಡಿಸಿ ಈ ದಿನದ ಕವಾಯತನ್ನು.
ಕಮಾಂಡರ್ ಶ್ರೀ ಮುರ್ತುಜಾ ಖಾದ್ರಿ, ಪ್ರೊಬೇಷನರಿ DYSP ವಿನಂತಿಸಿಕೊಳ್ಳುವ ವೇದಿಕೆಯತ್ತ ಆಗಮಿಸಿದ್ದಾರೆ. ಮುಖ್ಯ ಅನುಮತಿಯನ್ನ.
ತೆಗೀರಿ, ಅಧಿಕಾರಿಗಳು ಬರ್ತಾರೆ, ಹಿಂದಿರುಗಿಸಿ. ತೆಗೀರಿ. ಹಿಂದಿರುಗಿಸಿ. ಬೇಡ. ನಿಗದ ವೇಗವಾಗಿ ಬಲಕ್ಕೆ ತಿರುಗಲು ದೂರದಲ್ಲಿ ಮೂಡದಂತೆ ಬಲಕ್ಕೆ ತಿರುಗಿ.
ಹಾಗೂ ಪ್ರಸ್ತುತ ಕರ್ತವ್ಯ ನಿರ್ವಹಿಸುವಂತಹ ಎಲ್ಲ ಅಧಿಕಾರಿಗಳ ಸಮಾಗಮ ಇಲ್ಲಾಗಿದೆ. ಎಲ್ಲ ನಿವೃತ್ತ ಅಧಿಕಾರಿ ಸಿಬ್ಬಂದಿಗಳನ್ನ ಸನ್ಮಾನಿಸಿದಂತಹ, ಗೌರವಿಸಿದಂತಹ ಕ್ಷಣ ಅಭೂತಪೂರ್ವವಾದಂತಹ ಕ್ಷಣ. ಪೊಲೀಸ್ ಇಲಾಖೆಯ ಅಸ್ಮಿತತೆಯನ್ನ ಕಾಪಾಡುವಂತಹ ಹಾಗೂ ಹೆಚ್ಚಿಸುವಂತಹ ಪ್ರತಿರೂಪ ಈ ಒಂದು ಸನ್ಮಾನ. ಎಲ್ಲರನ್ನ ಗೌರವಿಸುವಂತಹ ಹಾಗೂ ನಮ್ಮ ಹಿರಿಯರನ್ನ ಹಾಗೂ ನಮ್ಮ ಮೆಟ್ಟಿಲುಗಳನ್ನ, ಅಡಿಪಾಯನ್ನ, ತಳಹದಿಯನ್ನ ನೆನಪು.
ಕೊಂಡಿದ್ದಾರೆ. SSC police ಠಾಣೆ, SS Lakshetti SI Kolar police ಠಾಣೆ, PS Manur PSI SP police ಠಾಣೆ, EN Gundgi PPC 1320.
ಅವರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಮತ್ತು ಪತ್ರಿಕಾ ಮಿತ್ರರಿಗೂ ನನ್ನ ನಮನವನ್ನು ಸಲ್ಲಿಸುತ್ತೇನೆ. ನಮಗೆ ಈ ಧ್ವಜ ದಿನಾಚರಣೆ ಸನ್ಮಾನದ.
ನಿರ್ವಹಣಾಧಿಕಾರಿಗಳಾಗಿರುವ ಸನ್ಮಾನ್ಯ ಶ್ರೀ ಋಷಿ ಆನಂದ್ ಸರ್ ಈ ಧ್ವಜ ದಿನಾಚರಣೆ ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆಯನ್ನು ಹೇಳಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು 2ನೇ ಏಪ್ರಿಲ್ 2024 ತಾರೀಕು ಬಿಜಾಪುರ ಜಿಲ್ಲಾ ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆ ಆಯೋಜಿಸಲಾಗಿದೆ. ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಅತಿಥಿಗಳಾದ ಶ್ರೀ GS Chakkadi, ನಿವೃತ್ತ ಪೊಲೀಸ್ ಉಪನಿರೀಕ್ಷಕರು, ಶ್ರೀ ಟಿ ಭೂಬಾಲನ್ ಸರ್ ಅವರೇ ಮಾನ್ಯ ಜಿಲ್ಲಾಧಿಕಾರಿಗಳು, ಶ್ರೀ ಋಷಿಕೇಶ್ ಸೋನಾವಣೆ ಸರ್ ಅವರೇ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಈ ಸಮಾರಂಭದಲ್ಲಿ ಹಾಜರಿರುವ ಎಲ್ಲ ಗಣ್ಯಮಾನ್ಯರೇ, ಮಾಧ್ಯಮ ಮಿತ್ರರೇ, ಎಲ್ಲರೂ ಕೂಡ ನಾನು ಹೃದಯಪೂರ್ವಕ ಅಭಿನಂದಿಸುತ್ತೇನೆ. ಇವತ್ತು ಆಚರಣೆ ಮಾಡುತ್ತಿರುವ ಪೊಲೀಸ್ ಕಲ್ಯಾಣ್ ಹಾಗೂ ಧ್ವಜ ದಿನಾಚರಣೆಯನ್ನು ಈ ಹಿಂದೆ ನವೆಂಬರ್
ಎಲ್ಲರ ಹತ್ರ ನಾನು ಹೇಳಿಕೊಳ್ಳುತ್ತೇನೆ. ಅದೇ ರೀತಿ ತಮ್ಮ ಮಕ್ಕಳಿಗೆ, ತಮ್ಮ ಕುಟುಂಬದವರಿಗೆ ಬಹಳಷ್ಟು ಅವಕಾಶಗಳಿದೆ. ಈಗ ಮಾನ್ಯ ಪೊಲೀಸ್ ಅಧೀಕ್ಷಕರವರು ಏನೇನೆಲ್ಲ ಸೌಲಭ್ಯಗಳು ಪೊಲೀಸ್ ಇಲಾಖೆಯಿಂದ ನೀಡ್ತಾರೆ ತುಂಬಾ ವಿವರವಾಗಿ ಹೇಳಿದ್ರು. ಅದರೊಂದಿಗೆ ವಿವಿಧ ಇಲಾಖೆಗಳಿಂದ, ಆದ್ರೆ ಸಮಾಜ ಕಲ್ಯಾಣ ಇಲಾಖೆ, ವಿವಿಧ ಇಲಾಖೆಗಳಿಂದ ಕೂಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಆರೋಗ್ಯ ಇಲಾಖೆಯಿಂದ ಇನ್ನು ಕೂಡ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಒಳ್ಳೆಯ ಒಂದು ಸಿಸ್ಟಮ್ ಇದೆ. ಸೊ ತಾವೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ. ಸಿಬ್ಬಂದಿಗಳು ಈ ಕರ್ತವ್ಯ ಅವಧಿ ಆದ್ರೆ ಚುನಾವಣೆ ಅವಧಿ ಮುಗಿಯುವುದವರೆಗೆ ಕೂಡ ತುಂಬಾ ಉತ್ಸಾಹದಿಂದ ಕೆಲಸ ಮಾಡಬೇಕು ನಾನು ಈ ಸಂದರ್ಭದಲ್ಲಿ ಕೇಳಿಕೊಂಡು, ಮತ್ತೊಮ್ಮೆ ಎಲ್ಲ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಈ ಧ್ವಜ ದಿನಾಚರಣೆಯ ಶುಭಾಶಯಗಳು ಹಾಗೂ.
ಪೊಲೀಸ್ ಕಲ್ಯಾಣ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಟಿ. ಭೂಬಾಲನ್ ಸಾಹೇಬ್ರವರು ಅತಿಥಿ ನುಡಿಗಳನ್ನು ಹೇಳಲಿಕ್ಕೆ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ವಿಜಯಪುರ ಜಿಲ್ಲಾ ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆ ಕಾರ್ಯಕ್ರಮದಲ್ಲಿ ಇವತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಿವೃತ್ತ ಪೊಲೀಸ್ ಉಪ ನಿರೀಕ್ಷಕರು ಶ್ರೀ GS Chakkadi ಅವರಿಗೆ.
ಊರಿನ ಅವಿಭಾಜ್ಯ ಅಂಗವಾಗಿದೆ ಪೊಲೀಸ್ ಇಲಾಖೆ. ಬ್ರಿಟಿಷರ ಕಾಲದಲ್ಲಿಯೂ ಕೂಡ ನಮ್ಮ ದೇಶದಲ್ಲಿ ಈ ಪೊಲೀಸ್ ಇಲಾಖೆಯ ಅಡಿಪಾಯವನ್ನು ಹಾಕಿ ನೀಡಿದ್ದರೆ ನಾವು ಸಮಾಜ ಸುರಕ್ಷಿತವಾಗಿರ್ತದೆ. ಪೊಲೀಸ್ ಸಹಕರಿಸೋಣ, ನಮ್ಮದೇ ಆದ ಒಂದು ಕಾಣಿಕೆಯನ್ನು ನೀಡೋಣ, ಅಭಿನಂದಿಸೋಣ. ನಂತರ.
ಸರ್ ಸರ್ ಒಂದು ಸ್ವಲ್ಪ ನಡ್ಬಾರ್ದು ಸರ್. ಸರ್ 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 ನೀವು ನಡ್ಬಾರ್ಕಿನ್ ಸರ್.
ಮುಗಿಯುವ ತನಕ ಮಕ್ಕಳಿಗೆ ಒಂದು ಸಲ ಮಾತ್ರ 3 ವರ್ಷದಲ್ಲಿ ಒಂದು PG ಮಾಡೋಕ್ಕೆ ಮತ್ತೆ ಬೇರೆ ಪೋಸ್ಟ್ ಗ್ರಾಜುಯೇಷನ್ಗೆ ಸಹ ಬೇರೆ ಸಹಾಯಧನ ಇದೆ. ಅದನ್ನು ಎಲ್ಲರೂ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದ್ರೆ ಸಿಗುತ್ತೆ. ಮತ್ತೆ ನಿವೃತ್ತ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ. ಈಗಾಗಲೇ ಆರೋಗ್ಯ ಭಾಗ್ಯ ಯೋಜನೆ ಅಡಿಯಲ್ಲಿ 2 ಲಕ್ಷ ಅಷ್ಟು ವರ್ಷಕ್ಕೆ ಏನು 3,000 ಅಥವಾ 2,400 ಅಷ್ಟು ಸಬ್ಸ್ಕ್ರಿಪ್ಷನ್ ಫೀ ಇದೆ. ಅದು ನೀವು ಪಡೆದಲ್ಲಿ ಅದು 2 ಲಕ್ಷ ತನಕ ನಿಮಗೆ ಇನ್ ಪೇಷಂಟ್ ಕವರ್ ಆಗುತ್ತೆ. ನಮ್ಮ ನಿವೃತ್ತಿ ಮಾಡಬಹುದು, ಬಟ್ ಇನ್ ಪೇಷಂಟ್ ಬಿಲ್ ನಿಮ್ಗೆ ಜಾಸ್ತಿ ಆಗ್ತಾ ಇದೆ 2 ಲಕ್ಷ ತನಕ. ನೀವು ದಯವಿಟ್ಟು ಅದನ್ನು ನೀವು ಆರೋಗ್ಯ ಭಾಗ್ಯ ಯೋಜನೆ ನಿವೃತ್ತ ಅಧಿಕಾರಿ ಸಿಬ್ಬಂದಿಗಳಿಗಿದೆ, ಅದನ್ನು ನೀವು ಲಾಭ ಪಡೆದುಕೊಳ್ಳಬೇಕು.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅತಿಥಿ ಮಾನ್ಯರಲ್ಲಿ ವಿನಂತಿಸಿಕೊಳ್ತೇನೆ.
7,06,000 ಅಷ್ಟು ಹಣ ಇರುತ್ತದೆ. ಒಟ್ಟು 50 ಲಕ್ಷ ಹಣ ಇರುತ್ತದೆ. ಪ್ರಧಾನ ಕಚೇರಿಯ ನಿರ್ದೇಶನ ಅನ್ವಯ 50% ಹಣ ನಿವೃತ್ತ, 50% ಕೇಂದ್ರ ಪೊಲೀಸ್ ಕಲ್ಯಾಣ ನಿಧಿಗೆ ಜಮಾ ಮಾಡಲಾಗುತ್ತದೆ. ಈ ಹಣ ಯಾವುದಂದ್ರೆ ನಿವೃತ್ತ ಅಧಿಕಾರಿಗಳ ಪೊಲೀಸ್ ಕಲ್ಯಾಣ ನಿಧಿಗೆ ಮತ್ತು 50% ಕೇಂದ್ರ ಕಲ್ಯಾಣ ನಿಧಿಗೆ ಹೋಗುತ್ತದೆ. ಸನ 2023ನೇ ಸಾಲಿನಲ್ಲಿ ಒಟ್ಟು 27,02,110 ಅಷ್ಟು ನಿಧಿಯನ್ನು ಸಂಗ್ರಹಿಸಲಾಗಿತ್ತು. ಅದರಲ್ಲಿ ಆ ಪ್ರಕಾರದಲ್ಲಿ 50-50.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.